Guys, welcome to my YouTube channel Pavan vlog. ಏನಂದರೆ ನಾವು ಮುದ್ದಿನಪಾಳ್ಯದಲ್ಲಿದ್ದೀವಿ. ಮುದ್ದಿನಪಾಳ್ಯದಲ್ಲಿ ಅವರೇ ಬೇಳೆ ಮೇಳ ಅಂತ ಮಾಡಿದ್ದಾರೆ ಸ್ಕೂಲಲ್ಲಿ. ನೋಡಿ, ವ್ಯೂ ಹೆಂಗಿದೆ, ಜನ ಸಾಗರ.
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬೆಂಚ್ ಕೈಗೆ ಸಿಕ್ಕಿಲ್ಲ.
ಜನ ಎಲ್ಲ ಚೆನ್ನಾಗಿದೆ ಅಲ್ಲಿ. ಥರ ಥರ ಅಂಗಡಿಗಳು ಇಟ್ಟಿದ್ದಾರೆ. ಬ್ಯಾಂಗಲ್ಸ್ ಮತ್ತು ಪಾನಿಪುರಿಸು, ರೊಟ್ಟೀಸು, ಅವರೆಬೇಳೆ ಮೇಳ ಮತ್ತು ಧಾನ್ಯ ಸಿರಿ ಅಂತ ಬೇಜಾನ್ ಥರ ಇದೆ. ಒಂದು ವೀಡಿಯೋ ಹಾಕ್ತೀನಿ, ಫುಲ್ ನೋಡ್ಕೊಬನ್ನಿ.
A few moments later.
Play ground ಥರ ಮಾಡಿದ್ದಾರೆ. ಮತ್ತು ಇಲ್ಲಿ ಎಲ್ಲಿ ಬಾರದೆ ಹಂಗೆ ವೃದ್ಧಿ ಮತ್ತು ಸಿರಿಧಾನ್ಯ ಮಾಲ್ಟ್ ಅಂತ ಇದೆ. ಪಾನಿಪುರಿ ಮತ್ತು ಗೋಲ್ಗೊಪ್ಪ, ಸೋಡಾ ಎಲ್ಲ ಇದೆ. ಇಲ್ಲಿ ಐಸ್ ಕ್ರೀಮು ಮತ್ತು ಇದು ಅವರೆಬೇಳೆ ಮೇಳ ಮೇನ್ ಇದೆ ಇರೋದು. ನೋಡಿ, ಫುಡ್ಡು ಇದೆ. ಇದೆ ಸ್ಟೇಜ್ ಎಲ್ಲ ರೆಡಿ ಆಗಿದೆ. ಡ್ಯಾನ್ಸ್ ಎಲ್ಲ ಮಾಡ್ತಾರೆ. 2 ದಿನ ಇರುತ್ತೆ ಈ ಮೇಳ, ಬಂದು ಯೂಸ್ ಮಾಡ್ಕೊಳ್ಳಿ. ಎಲ್ಲ ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ. ಬಟ್ಟೆ ಇರೋದಕ್ಕೆ 3ಕ್ಕೆ 999 ಅಂತ ಇದೆ. ಕುರ್ತೀಸ್ ಎಲ್ಲ ಮತ್ತು ಒಡವೆದು ವೆಹಿಕಲ್ಸ್ಗಳು 100 ರೂಪಾಯಿ ಸಿಗುತ್ತೆ ನೋಡಿ, ಬಂದು ಯೂಸ್ ಮಾಡ್ಕೊಳ್ಳಿ. 100 ರೂಪಾಯಿ ಕೊಡ್ತಾರೆ, ಬೇರೆ ಕಡೆ ಎಲ್ಲ 200 ರೂಪಾಯಿ. ಕೇಕ್ಗಳು ಮತ್ತು ಇದು ಗುಲ್ಕಂದ್, ಅದು ಗುಲ್ಕಂದ್ ಸ್ಟಾಲ್ ಅಷ್ಟೇ. ಇದು ಅವರೆ ಮೇಳ ಬಂದು ಇವತ್ತು ಮತ್ತು ಶನಿವಾರ ಮತ್ತು ಭಾನುವಾರ 2 ದಿನ ನಡೀತದೆ. ಇದು ಏನಂದರೆ ಮುದ್ದಿನಪಾಳ್ಯ RTO road opposite Nirman public school ಅಂತ ನಡೀತಾ ಇದೆ. ಬಂದು ಎಲ್ಲ ಚೆನ್ನಾಗಿ ಅವರೇ ಮೇಳದಲ್ಲಿ ಪಾಲ್ಗೊಳ್ಳಿ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಅಷ್ಟೇ ವಿಷಯ. ಪೀಸ್.